ಕೇಂದ್ರ ಸರ್ಕಾರ ನಿಗದಿಪಡಿಸಿದ FRP ಮೊತ್ತದ ಹೊರತಾಗಿ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿ ಬೆಲೆ ನಿಗದಿಪಡಿಸಬೇಕು ಮತ್ತು ಅತಿವೃಷ್ಟಿಯಿಂದ ಭೀಮಾ ನದಿ ಪ್ರಭಾವದ ಬೆಳೆ ಪರಿಹಾರ ಜಮಾ ಮಾಡಬೇಕು. ಸಕ್ಕರೆ ಕಾರ್ಖಾನೆ ಪ್ರಾರಂಭಕ್ಕೂ ಮುಂಚೆ ಬೆಲೆ ನಿಗದಿಪಡಿಸಬೇಕು ಎಂದು ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಅಫ್ಜಲ್ಪುರ ವತಿಯಿಂದ ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ನಂತರ ತಾಲೂಕು ಅಧ್ಯಕ್ಷರಾದ ಭಾಗಣ್ಣ ಕುಂಬಾರ್ ಅವರು ಮಾತನಾಡಿ, ರೈತರಿಗೆ ಆರ್ಥಿಕ ನಷ್ಟ ಉಂಟಾಗುತ್ತಿದೆ. ಭೀಮಾ ನದಿ ಪ್ರಭಾವ, ಅತಿವೃಷ್ಟಿಯಿಂದ ಬೆಳೆ ಹಾನಿ, ಹಲವಾರು ತೊಂದರೆಗಳಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕೂಡಲೇ ಸರ್ಕಾರ ರೈತರ ಖಾತೆಗೆ ಬೆಳೆ ಹಾನಿ ಮತ್ತು ಭೀಮಾ ನದಿ ಪ್ರಭಾವ ಪರಿಹಾರ ಜಮಾ ಮಾಡಬೇಕು. ಭೀಮಾ ನದಿ ಮುಳುಗಡೆಯಿಂದ ವಿದ್ಯುತ್ ಸಂಪರ್ಕ TC ಹಾಳಾಗಿದ್ದು ಕೂಡಲೇ ದುರಸ್ತಿ ಕಾರ್ಯ ಪ್ರಾರಂಭ ಮಾಡಬೇಕು. ಆದ್ದರಿಂದ ರಾಜ್ಯ ಸರ್ಕಾರವು ರೈತರ ನೆರವಿಗೆ ನಿಲ್ಲಬೇಕು ಎಂದರು. ಈ ಹೋರಾಟದಲ್ಲಿ ರೈತ ಮುಖಂಡರಾದ ಮಲ್ಲಿಕಾರ್ಜುನ ಪಾಟೀಲ್, ಕಂಟೆಪ್ಪ ಹದನೂರ್, ನಿಂಗಣ್ಣ ಕೆರ್ಮಗಿ, ಸಂತೋಷ್ ತೆನ್ನಾಳಿ, ಶ್ರೀಮಂತ್ ತೆನ್ನಾಳಿ, ಧರ್ಮರಾಯ್ ಮಾಂಗ್, ಸಿದ್ದಪ್ಪ ಪೂಜಾರಿ, ರುಕುಮುದ್ದೀನ್ ಶೇಖ್, ಜಗದೀಶ್ ತೆನ್ನಾಳಿ ಸೇರಿದಂತೆ ರೈತರು ಉಪಸ್ಥಿತರಿದ್ದರು. ವರದಿ ಉಮೇಶ್ ಅಚಲೇರಿ, ಅಫ್ಜಲ್ಪುರ.
ಈ ತಾಲೂಕಿನಲ್ಲಿ ಏನು ಮಳೆ ಹೆಚ್ಚಾಗಿ ಬೆಳೆ ಹೋಗ್ಯಾವ, ತೊಗರಿ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಇವೆಲ್ಲ ಮಳೆ ಹೆಚ್ಚಾಗಿ ಆಲ್ಮೋಸ್ಟ್ ಎಲ್ಲ ಬೆಳೆ ಹೋಗಿದಾವೆ. 1 ಎಕರೆಕ ಮಿನಿಮಮ್ 25,000 ರೂಪಾಯಿ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಮತ್ತು ಅದರಂತೆ ಈ ನವೆಂಬರ್ 1 ತಾರೀಕಿಗೆ ಫ್ಯಾಕ್ಟ್ರಿ ಚಾಲು ಆಗುತ್ತದ. ರೇಟ್ ಏನದ ಫಿಕ್ಸ್ ಮಾಡಿ, ರೇಟ್ ಕಡಿದ್ರೆ, ಫಿಕ್ಸ್ ಮಾಡಿ ಕಡಿದ್ರೆ ಮುಂದಿಂದು ನಾವು ಕಬ್ಬು ಕೊಡ್ತೇವು. ಉಳಿದ ಮುಂದೆ ಏನದ ಜಿಲ್ಲಾಧಿಕಾರಿ ಮುಖಾಂತರ, ಜನಪ್ರತಿನಿಧಿ ಶಾಸಕರ ಮುಖಾಂತರ ಸಭೆ ಕರೆದು FRP ಪ್ರಕಾರ ಅಲ್ಲದೆ ಹೆಚ್ಚುವರಿ ರಾಜ್ಯ ಸರ್ಕಾರ ಒಂದ್ ಟನ್ನಿಗೆ 1,000 ರೂಪಾಯಿ ಹೆಚ್ಚುವರಿ ಕೊಡಬೇಕು. ಆಲ್ಮೋಸ್ಟ್ ಈ FRP ಅನ್ನೋದು ನಮಗ ಅವೈಜ್ಞಾನಿಕವದ. ಆದ್ರೆ ಇದು FRP ನಮಗ ಇದು ಆಗಲ್ಲ. ಅದ್ರಾಗ ಇದು ಮುರಿದಿ ಏನು ಟ್ರಾನ್ಸ್ಫರ್ ಅದು ಎಲ್ಲ ಮುರಿದಿ ನಮಗ ಲಾಸ್ ಆಗ್ತದೆ ರೈತರಿಗೆ. ಆದಷ್ಟು ರಾಜ್ಯ ಸರ್ಕಾರ ಹೆಚ್ಚುವರಿ ಆಗಿ 1,000 ರೂಪಾಯಿ ಒಂದ್ ಟನ್ನಿಗೆ ಹಾಕಿ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಮತ್ತೆ ತೊಗರಿ ಏನದ ನಷ್ಟ ಆಗ್ಯದ, ಆದಷ್ಟು ಬೇಗನೆ ಇದು ನಷ್ಟ ಆಗಿದ್ದಕ್ಕ 1 ಎಕರೆಕ 25,000 ಮತ್ತು ಹತ್ತಿಗೆ 25,000 ಕೊಡಬೇಕಾಗಿ ತಮ್ಮಲ್ಲಿ ಸರ್ಕಾರಕ್ಕ ಮನವಿ ಮಾಡುತ್ತೇವೆ. ಆದಷ್ಟು ಬೇಗನೆ ಜಿಲ್ಲಾಧಿಕಾರಿ ಮುಖಾಂತರ ಸಭೆ ಕರೆದು, ರೈತರು ಮತ್ತು ಕಾರ್ಖಾನೆಯ ಮುಖಾಂತರ ಸಭೆ ಕರೆದು ಇದಕ್ಕ ಹೆಚ್ಚಿನ 4,500 ರೂಪಾಯಿ ಕಬ್ಬಿಗೆ ರೇಟ್ ಕೊಡಬೇಕಾಗಿ ತಮ್ಮಲ್ಲಿ ರೈತ ಸಂಘದಿಂದ ಕಳಕಳಿ ಮನವಿ ಮಾಡುತ್ತೇವೆ.